ನಿಮ್ಮ ದಾಂಪತ್ಯದಲ್ಲಿ ಲೈಂಗಿಕ ಕ್ರಿಯೆ ನಡೆಸದಿದ್ದರೆ ಏನಾಗುತ್ತದೆ ಗೊತ್ತಾ? ಒಂದು, ಕೋಪ ಹೆಚ್ಚುತ್ತದೆ. ಹೆಂಡತಿ ಮತ್ತು ಗಂಡನ ನಡುವೆ ಯಾವುದೇ ವೈವಾಹಿಕ ಸಂಬಂಧವಿಲ್ಲದಿದ್ದರೆ ಭಾವನಾತ್ಮಕ ಸಾಮರಸ್ಯವು ಪ್ರಾರಂಭವಾಗುತ್ತದೆ. ಏನೇ ಆಗಲಿ ಇಬ್ಬರಿಗೂ ಸಿಟ್ಟು ಬರುತ್ತದೆ. ಮನಸ್ಸು ಸಂತೋಷದ ಸ್ಥಿತಿಯಲ್ಲಿ ಇಲ್ಲದಿರುವುದರಿಂದ ಅನಗತ್ಯ ವಾದಗಳು ಸಾಮಾನ್ಯವಾಗುತ್ತವೆ. ಎರಡು, ಒತ್ತಡ. ಹಾಸಿಗೆಯಲ್ಲಿ ಗಂಡ ಮತ್ತು ಹೆಂಡತಿ ನಡುವೆ ಅಂತರವಿದ್ದರೆ ಇದು ಒತ್ತಡವನ್ನು ಹೆಚ್ಚಿಸುತ್ತದೆ. ಇದು ದಂಪತಿಗಳ ಮಾನಸಿಕ ಆರೋಗ್ಯದ ಮೇಲೆ ಬಹಳ ಪರಿಣಾಮ ಬೀರುತ್ತದೆ. ಮೂರು, ಸಂವಹನದ ಮೇಲೆ ಪರಿಣಾಮ ಬೀರುತ್ತದೆ. ವೈವಾಹಿಕ ಸಂಬಂಧಗಳನ್ನು ತಪ್ಪಿಸುವುದು ದಂಪತಿಗಳ ನಡುವಿನ ಸಂವಹನದ ಮೇಲೆ ಪರಿಣಾಮ ಬೀರುತ್ತದೆ. ಅವರು ತಮ್ಮ ಮನದಾಳದ ಮಾತನ್ನು ಪರಸ್ಪರ ಮಾತನಾಡುವುದಿಲ್ಲ. ಅವರು ತಮ್ಮ ಸಂತೋಷ ಅಥವಾ ದುಃಖವನ್ನು ತಮ್ಮಲ್ಲಿಯೇ ಇಟ್ಟುಕೊಳ್ಳುತ್ತಾರೆ. ಅವರು ಅದನ್ನು ಬಹಿರಂಗಪಡಿಸುವುದಿಲ್ಲ. ನಾಲ್ಕು, ಆತ್ಮವಿಶ್ವಾಸ ಹಾಳಾಗುತ್ತದೆ. ಪತಿ ಪತ್ನಿ ಮಿಲನದಲ್ಲಿ ಪಾಲ್ಗೊಳ್ಳ ಬಯಸಿದರೆ, ನಿಮ್ಮ ಸಂಗಾತಿ ನಿಮ್ಮ ಬಳಿಗೆ ಬಂದರೆ ಮತ್ತು ನೀವು ಅದನ್ನು ತಿರಸ್ಕರಿಸಿದರೆ ಅವರ ನೈತಿಕತೆಗೆ ಧಕ್ಕೆಯಾಗುತ್ತದೆ. ಜೀವನದಲ್ಲಿ ಮನಸ್ತಾಪ ಮೇಲುಗೈ ಸಾಧಿಸುತ್ತದೆ. ಐದು, ನಿದ್ರಾಹೀನತೆ. ಉತ್ತಮ ಮತ್ತು ತೃಪ್ತಿಕರವಾದ ಲೈಂಗಿಕ ಸಂಬಂಧವನ್ನು ಹೊಂದಿರುವ ಯಾವುದೇ ದಂಪತಿಗಳು ದೀರ್ಘವಾದ, ಶಾಂತವಾದ ನಿದ್ರೆಯನ್ನು ಹೊಂದಿರುತ್ತಾರೆ. ಆದರೆ ವೈವಾಹಿಕ ಸಂಬಂಧ ಇಲ್ಲದಿದ್ದರೆ ನಿದ್ರಾಹೀನತೆಯ ಸಮಸ್ಯೆ ಎದುರಾಗುತ್ತದೆ. ಆರು, ಸೋಷಿಯಲ್ ಮೀಡಿಯಾ ಮುಳುಗುವಿಕೆ. ತಮ್ಮ ಲೈಂಗಿಕ ಅಗತ್ಯಗಳನ್ನು ಪೂರೈಸಲು ಸಾಧ್ಯವಾಗದೆ ನಿರಾಶೆಗೊಂಡ ಅವರು ಸಾಮಾಜಿಕ ಜಾಲತಾಣಗಳಲ್ಲಿ ಅಪರಿಚಿತರೊಂದಿಗೆ ಮಾತನಾಡಲು ಪ್ರಾರಂಭಿಸುತ್ತಾರೆ. ಕೆಲವರು ಒಂದು ಹೆಜ್ಜೆ ಮುಂದೆ ಹೋಗಿ ನೇರವಾಗಿ ಡೇಟಿಂಗ್ ಆಪ್ಗಳಲ್ಲಿ ಡೇಟಿಂಗ್ ಆರಂಭಿಸುತ್ತಾರೆ. ಏಳು, ಅಶ್ಲೀಲ ಚಲನಚಿತ್ರಗಳನ್ನು ನೋಡುವುದು. ಲೈಂಗಿಕ ಬಯಕೆಗಳನ್ನು ನಿಗ್ರಹಿಸಲು ಕೆಲವೊಮ್ಮೆ ಅಶ್ಲೀಲ ಚಲನಚಿತ್ರಗಳನ್ನು ವೀಕ್ಷಿಸಲು ಪ್ರಾರಂಭಿಸುತ್ತಾರೆ ಮತ್ತು ನಂತರ ಅದು ಅಭ್ಯಾಸವಾಗುತ್ತದೆ. ಎಂಟು, ವಿವಾಹೇತರ ಸಂಬಂಧ. ಅವರ ಲೈಂಗಿಕ ಅಗತ್ಯತೆಗಳು, ಆಸೆಗಳು ಮತ್ತು ದಿನಗಟ್ಟಲೆ ಅನುಭವಿಸುವ ಸಂಕಟಗಳಿಂದ ತೃಪ್ತರಾಗಲು ಒಂದು ಹಂತದಲ್ಲಿ ಅವರು ವಿವಾಹೇತರ ಸಂಬಂಧವನ್ನು ಬೆಳೆಸಿಕೊಳ್ಳುತ್ತಾರೆ. ಹಾಸಿಗೆಯಲ್ಲಿ ಅವರು ಬಯಸಿದ್ದನ್ನು ಪಡೆಯದಿದ್ದರೆ ಅವರು ಅದನ್ನು ಪ್ರಕಾಶನದಲ್ಲಿ ಸಾಧಿಸಲು ಯೋಚಿಸುತ್ತಾರೆ. ಮದುವೆಯು ಮೂಲಭೂತವಾಗಿ ಪುರುಷ ಮತ್ತು ಮಹಿಳೆ ತಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷವಾಗಿರುವುದರ ಸಂಕೇತವಾಗಿದೆ. ಇಲ್ಲದಿದ್ದರೆ ಅವರು ಒಟ್ಟಿಗೆ ವಾಸಿಸಲು ಬಯಸುವುದಿಲ್ಲ, ವಿಚ್ಛೇದನದ ಬಗ್ಗೆ ಯೋಚಿಸುತ್ತಾರೆ.